ಹಲೋ.
ಹಲೋ, ಯಾರು?
ನಮಸ್ಕಾರ ಸರ್, ನಾವು ಹೊಳೆ ನರಸೀಪುರಿಂದ.
ಹಾಂ, ಹೇಳಿ.
ಇದು ಧರ್ಮಸ್ಥಳ ಸಂಘದ ನಾವು ನೋಡ್ತಾ ಇದ್ದೋ, ನಿಮ್ಮ ನಂಬರ್ ಸಿಕ್ತು ಯೂಟ್ಯೂಬಲ್ಲಿ.
ಹಾಂ ಹಾಂ
ನೋ ಇದು ಅದಕ್ಕೆ ಕಾಲ್ ಮಾಡ್ದೋ. ನಮ್ಮದು ಇದು ಪ್ರಾಬ್ಲಮ್ ಆಗ್ಬಿಟ್ಟೈತಲ್ಲ ಸರ್, ಏನು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ.
ಹಾಂ ನಿಮ್ಮದು ಸಂಘ ಎಷ್ಟು ವರ್ಷದಿಂದ ಇದ್ದೀರಾ?
ನಮ್ಗೆ ನಾಲ್ಕು ಹತ್ತು ಜನ ಇದ್ದೀವಿ.
ಹತ್ತು ಜನ.
ಹತ್ತು ಜನ. ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಹಾಂ, ನಾವು ಹತ್ತು ವರ್ಷದ ಮೇಲೆ ಆಯಿತು.
ಹದಿನೈದು ಹನ್ನೆರಡು ಹತ್ತು ಹತ್ತು ವರ್ಷದ ಮೇಲೆ.
ಹಾಂ, ಹತ್ತು ವರ್ಷದಿಂದ ಕಟ್ತಾ ಇದ್ದೀರಾ. ನಿಮ್ಗೆ ಉಳಿತಾಯ ಪಾಸ್ಬುಕ್ ಕೊಟ್ಟವರಾ?
ಇಲ್ಲ ಸರ್, ಉಳಿತಾಯ ಪಾಸ್ಬುಕ್ ಏನಿಲ್ಲ, ಸ್ಟೇಟ್ಮೆಂಟಲ್ಲಿ ಹಾಕ್ತಾರಲ್ಲ ಅದೇ.
ಹಾಂ, ಸ್ಟೇಟ್ಮೆಂಟು ಬ್ಯಾಂಕಿಂದ ನೀವು ಇವ್ರದ್ದು
ಇವರೇ ಹಾಕೋದದು.
ಇವ್ರದ್ದಲ್ಲ, ಬ್ಯಾಂಕಿಂದ ಬೇಕು. ಬ್ಯಾಂಕಿಂದ ಕೇಳಿ. ಬ್ಯಾಂಕ್ ಸ್ಟೇಟ್ಮೆಂಟು, ನಿಮ್ಮ ಉಳಿತಾಯ ಪಾಸ್ಬುಕ್ಕು, ನೀವು ಸಾಲ ಮರುಪಾವತಿ ಮಾಡೋದು ಸಾಲದ ಅಕೌಂಟ್ ಬುಕ್ಕು ಇದನ್ನು ಕೇಳಿ.
ಹಾಂ ಹಾಂ ಸರ್, ನಾವು ಸಂಘ ಕಟ್ಟೋದು ನಿಲ್ಲಿಸಿ ಮೂರು ತಿಂಗಳಾಗಿದೆ. ನಾವು ಯಾಕೆ ನಿಲ್ಲಿಸಿದ್ವಿ ಅಂದರೆ ನಮ್ಮದು L I C double renewal ಮಾಡಿದರು ಅವರು.
ಹಾಂ ಹಾಂ
ನಾವು ಸಿಂಗಲ್ ಮಾಮೂಲಿ ಸಾಲ ಕಟ್ತಾ ಇದ್ವಿ, ಪಿ ಆರ್ ಕೆ ಅಮೌಂಟ್ ಕಟ್ತಾ ಇದ್ವಿ, ಒಂದು ಎಲ್ ಐ ಸಿದು ಅಮೌಂಟ್ ಕಟ್ತಾ ಇದ್ವಿ.
ಹಾಂ
ಆಮೇಲೆ ಗಂಡಸ್ರದ್ದು ಅಂತ ಒಂದು ಪೇಜಲ್ಲಿ ಇನ್ಸೂರೆನ್ಸ್ಗಳು ಅಂತ ಬರ್ಕೊಂಡು ಬಂದಿದ್ದರು, ಅದೂ ಹಾಕಿದ್ದಾರೆ ಒಬ್ಬೊಬ್ಬರಿಗೆ ಯಜಮಾನರು ನಾಮಿನಿ ಇನ್ಸೂರೆನ್ಸ್ ಅಂತ.
ಹ್ಞೂ ಹಾಂ
ಅದು ಸೇರಿ ನಾವು ನಾಲ್ಕು ನಾಲ್ಕು ಕಟ್ತಾ ಇದ್ವಿ, ಅವ್ರು ಕಟ್ ಮಾಡ್ಕೋತಾ ಇದ್ದರು ನಾವು ಕಟ್ಟೋ ಸಾಲದಲ್ಲಿ.
ಹ್ಞೂ ಹಾಂ
ಇದ್ದಕ್ಕಿದ್ದಂಗೆ ಏನು ಮಾಡಿದರೆ ಮತ್ತೊಂದು ಸತಿ ರಿನಿವಲ್, ಒಂದು ತಿಂಗಳಲ್ಲೇ ಮತ್ತೆ ಎಲ್ ಐ ಸಿ ರಿನಿವಲ್ ಆಯಿತು.
ಹಾಂ
ಯಾಕೆ ಎರಡು ಎರಡು ಅಂತ ಕೇಳಿದ್ದಕ್ಕೆ ನಮ್ಮ ಸಂಘದಲ್ಲಿ ಒಬ್ಬರು ಕಟ್ಟದಲ್ಲೇ ಊರು ಬಿಟ್ಟು ಹೋಗಿದ್ದರು.
ಹಾಂ ಹಾಂ
ಆ ಟೈಮಲ್ಲಿ ನಿಮ್ಗೆ ಮಾಡಿರಲಿಲ್ಲ, ಅದಕ್ಕೆ ನಾವು ಇವಾಗ ಡಬಲ್ ಮಾಡಿದ್ದೀವಿ ಅಂದರು.
ಹಾಂ
ಇಲ್ಲ, ನಮ್ಗೆ ಪ್ರಾಬ್ಲಮ್ ಆಗುತ್ತೆ, ನಾಲ್ಕು ಸಾಲ ಈಗ ಇದೊಂದು ಸೇರಿಸಿದ್ರೆ ಐದು ಸಾಲ ಆಗುತ್ತೆ, ಐದೈದು ಸಾಲ ನಮ್ಮ ಕೈಲಿ ಕಟ್ಟೋಕ್ಕಾಗತ್ತಾ?
ಹ್ಞೂ ಹಾಂ ಹಾಂ
ಮೊದಲೇ ನೀವು ನೋಡಿದರೆ ಬಡ್ಡಿಗೂ ಇಷ್ಟಿಷ್ಟು ತಗೋತಾ ಇದ್ದೀರಾ, ನಾವು ಕಟ್ಟಲ್ಲ ಅಂತ ನಿಲ್ಲಿಸಿದ್ವಿ.
ಹಾಂ ಹಾಂ
ಯಾರೂ ಏನೂ ನಮಗೆ ಕೇಳೋಕ್ಕೆ ಬಂದಿಲ್ಲ ಸರ್ ಅವರು. ನಾವು ಸುಮ್ಮನೆ ಇದ್ವಿ. ಎಷ್ಟು ಎರಡೂವರೆ ತಿಂಗಳು, ಇದು ಮೂರನೇ ತಿಂಗಳಾಯಿತು.
ಹಾಂ
ಇವಾಗ ಮೊನ್ನೆ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ, ಕರ್ನಾಟಕ ಬ್ಯಾಂಕಲ್ಲಿ ಸಾಲ ತೊಗೊಂಡಿದ್ದೀರಾ, ಏಳು ಲಕ್ಷ ಚಿಲ್ಲರೆ ನಿಮ್ಮದು ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಾ ಇದ್ದಾರೆ.
ಹಾಂ ಹಾಂ ಅದೇ ಅವ್ರು ನೀವು ಸೈನ್ ಗೀನ್ ಹಾಕಿದ್ರಾ? ಆಧಾರ್ ಕಾರ್ಡು ಸೈನು ಎಲ್ಲ ಕೊಟ್ಟಿದ್ರಾ?
ಹ್ಞೂ, ಅದೆಲ್ಲ ಕೊಟ್ಟಿದ್ವಿ ಕೊಟ್ಟಿದ್ವಿ ಬ್ಯಾಂಕು ಮರ್ಜ್ ಆಗ್ತಾ ಇದೆ.
ಯಾವಾಗ ಈಗ ಈಗ ಎರಡು ತಿಂಗಳಲ್ಲಿ ಈಗ ಈಗ ಎರಡು ತಿಂಗಳಲ್ಲೆಲ್ಲ ಕೊಟ್ಟಿದ್ರಾ?
ಇಲ್ಲ, ಎರಡು ತಿಂಗಳು ಇಲ್ಲ, ಇನ್ನೂ ಮುಂಚೆನೇ ಕೊಟ್ಟಿದ್ವಿ.
ಎರಡು ತಿಂಗಳು ಒಂದು ಮೂರು ನಾಲ್ಕು ತಿಂಗಳಿಂದ ಈಚೆಗೆ ಕೊಟ್ಟಿದ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಅವರು ಬ್ಯಾಂಕ್ ಮರ್ಜ್ ಮಾಡಿದರು ನಮ್ಮದು ಯೂನಿಯನ್ನಿಂದ ಕರ್ನಾಟಕಕ್ಕೆ ಮಾಡ್ತಾ.
ಹಾಂ, ಅಲ್ಲೇ ಅಲ್ಲೇ ನೀವು ಯಾಮಾರಿದ್ದೀರಾ, ಅಲ್ಲೇ ಯಾಮಾರಿರೋದು.
ಹಾಂ ಹಾಂ ಹೌದು.
ಈಗ ಅದಕ್ಕೆ ನೀವು ಬ್ಯಾಂಕಲ್ಲಿ ನೀವು ಲೋ ಸೈನು ಆಧಾರ್ ಕಾರ್ಡು ಯಾವುದು ಕೊಡಬೇಡಿ ಅಂತ ನಾವು ಎರಡು ವರ್ಷದಿಂದಲೇ ಹೇಳ್ತಾ ಇದ್ದೇವೆ, ಯೂಟ್ಯೂಬಲ್ಲೆಲ್ಲ ಹೇಳ್ತಾ ಇದ್ದೆವು, ಚಾನಲಲ್ಲಿ.
ನಾವು ನೋಡೇ ಇಲ್ಲ ಸರ್, ಎರಡು ವರ್ಷದ ನಾವು ನೋಡೇ ಇಲ್ಲ.
ಈಗ ಅದಕ್ಕೆ ಅವರು ನೀವು ಸೈನ್ ಹಾಕಿರೋದಕ್ಕೆ ಅಲ್ಲಿ ಮರ್ಜ್ ಮಾಡಿರೋದು.
ಇವಾಗ
ಅಂದರೆ ಈಗ ಹೊಸ್ದಾಗಿ ಅಕೌಂಟ್ ಮಾಡಿ ಆ ಹೊಸ ಅಕೌಂಟಲ್ಲಿ ನಿಮ್ಗೆ ಹೊಸ್ದಾಗಿ ಲೋನ್ ಮಾಡ್ತಿರೋದು.
ಹಾಂ ಹಾಂ ಹ್ಞೂ
ಹಳೇದು ನಿಮ್ದು ಯಾವುದು ಲೆಕ್ಕ ಯಾವುದು ಇಲ್ದಂಗೆ ಆಗೈತೆ. ಪ್ರತಿಯೊಂದು ನಿಮ್ದು ಹಳೆ ಉಳಿತಾಯ ದುಡ್ಡು ಇಲ್ಲ, ಇನ್ಸೂರೆನ್ಸು ಇಲ್ಲ, ಹಳೇದು ಯಾವುದೇ ನೀವು ಲೋನ್ ತಗೊಂಡಿರೋದು ಯಾವುದು ಲೆಕ್ಕಿಲ್ಲ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಈಗ ನಿಮ್ಮ ಹೊಸ್ದಾಗಿ ನಿಮಗೆ ಅಕೌಂಟು ಕೂರಿಸಿ ಹೊಸ್ದಾಗಿ ಲೋನ್ ಮಾಡಿ ಇದು ಮಾಡೋರು.
ಹಾಂ,
ಎಷ್ಟು ಲಕ್ಷ ಮಾಡವ್ರೆ?
ಸರ್, ನಮ್ಮ ಸಂಘದ್ದು ಏಳು ಲಕ್ಷ, ಇನ್ನು ಮುಂದ್ಗಡೆ ಮನೆಯವ್ರಿಗೆ ಒಂಬತ್ತು ಲಕ್ಷ, ಇಲ್ಲಿ ನಮ್ಮ ಇನ್ನೊಬ್ಬರು ಫ್ರೆಂಡ್ ಇದ್ದಾರೆ, ಅವ್ರಿಗೆ ಎಂಟು ಲಕ್ಷ ಚಿಲ್ಲರೆ, ಇನ್ನೊಬ್ಬರಿಗೆ ಹದಿನೈದು ಲಕ್ಷ.
ಏಳು ಲಕ್ಷ. ಹಾಂ. ಹಾಂ. ಹಾಂ.
ಅದರಲ್ಲಿ ಆಮೇಲೆ ಒಂದು ಕಟ್ಟಿದ್ದಾರೆ, ಒಂದು ಹದ್ ಹನ್ನೊಂದು ಬಾಕಿ ಇದೆ ಅಂತ ಹದಿನೈದು ಹಾಕಿರೋರಿಗೆ ಒಬ್ಬೊಬ್ಬರಿಗೆ ಇಪ್ಪತ್ತು ಲಕ್ಷ ಅಷ್ಟು ತೋರಿಸ್ತಾರೆ.
ಹಾಂ. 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 ಹಾಂ ಹಾಂ ಅದೆಲ್ಲ ನೀವು ನೀವೆಲ್ಲ ಅದಕ್ಕೆ ಅದೇ ಈಗ ನೀವು ಸೈನ್ ಹಾಕಿದ್ದಕ್ಕೆ ಆಧಾರ್ ಹಾಕಿ ಕೊಟ್ಟು ಸೈನ್ ಹಾಕಿರೋದಕ್ಕೆ ನೀವು ಯಾಮಾರಿದ್ದೀರ.
ಈಗ ಈಗ ಒಂದು ವಾರದಿಂದ ಎಲ್ಲರಿಗೂ ಗೊತ್ತಾಗಿದೆ.
ಈಗ ಲೋನಲ್ಲಿ ಬ್ಯಾಂಕಲ್ಲಿ ಲೋನ್ ಆಗೈತೆ, ಆ ಬ್ಯಾಂಕಿಗೆ ನೀವು ಉತ್ತರ ಕೊಡಬೇಕು ಅಂದರೆ ಇವರು ನಮಗೆ ಈ ಥರ ಯಾಮಾರಿಸಿ ಸೈನ್ ಹಾಕ್ಸ್ಕೊಂಡು ಹೋಗವ್ರೆ, ನಾವು ಯಾವುದೇ ಬ್ಯಾಂಕ್ ಲೋನ್ ಮಾಡಿಸಿಲ್ಲ, ನಮಗೆ ಇವರು ನಮ್ಮ ಸಂಘದಲ್ಲಿ ಈ ಥರ ನಮ್ಮ ಉಳಿತಾಯ ಕಟ್ಕೊಂಡು ಇದು ಮಾಡ್ಕೊಂಡು ಹೋಗ್ತಿದ್ದೋ, ಇನ್ಸೂರೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೋ ಗ್ರೂಪಲ್ಲಿ, ನಮಗೆ ನಮಗೆ ಗೊತ್ತಿಲ್ದಲೆ ಆಧಾರ್ ಕಾರ್ಡು ಪಾನ್ ಕಾರ್ಡು ಎಲ್ಲ ಈಸ್ಕೊಂಡು ನಮ್ಮ ತಗ ಇವರು ಯಾಮಾರಿಸಿ ನಮಗೆ ಗೊತ್ತಿಲ್ದಲೆ ಇವರು ಬ್ಯಾಂಕ್ ಲೋನ್ ಮಾಡ್ಸವ್ರೆ, ನಮಗೆ ಯಾವುದು ಮಾಹಿತಿ ಗೊತ್ತಿಲ್ಲ, ಯಾವುದೇ ಫಾರಮ್ಗೂ ನಮ್ಗೆ ಗೊತ್ತಿಲ್ದಲೆ ನಾವು ಸೈನ್ ಹಾಕ್ಸ್ ಹಾಕ್ಸ್ಕೊಂಡವ್ರೆ, ಸೈನ್ ಹಾಕ್ಸ್ಕೊಂಡು ನಮ್ಮ ಎಲ್ಲ ಲೋನ್ ಮಾಡಿರೋದು ಅಂದ್ಬಿಟ್ಟು ನೀವು ಕಂಪ್ಲೇಂಟ್ ಕೊಡ್ಬೇಕು.
ಹಾಂ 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 ಹಾಂ.
ನೀವು ಎಲ್ಲ ಊರು ಒಗ್ಗಟ್ಟಾಗ್ಬೇಕು, ಎಷ್ಟು ಚೆನ್ನಾಗಿ ಸಂಘ ಬಿಟ್ಟಿದ್ರೆ ಅಷ್ಟು ಸಂಘ ನೀವು ಒಗ್ಗಟ್ಟಾಗ್ಬೇಕು.
ಸರ್, ನಾವಿಲ್ಲಿ ಒಂದು ಹತ್ತು ಹನ್ನೆರಡು ಸಂಘದವರು ಸೇರ್ಕೊಂಡು ಹೋಗಿದ್ವಿ ಪೊಲೀಸ್ ಹೋಗಿದ್ವಿ.
ಹಾಂ, ನೀವೆಲ್ಲರೂ ನೀವೆಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಅವ್ರ ಆಫೀಸ್ ಮುಂದೆ ಸ್ಟ್ರೈಕ್ ಮಾಡಿ ಕಂಪ್ಲೇಂಟ್ ಕೊಡ್ಬೇಕು, ಬ್ಯಾಂಕ್ ಮುಂದೆನೂ ಹೋಗಿ ಮನವಿ ಕೊಡ್ಬೇಕು ನೀವು ಲೆಟ್ರ.
ಹಾಂ.
ಅಲ್ಲಿಗೂ ಬ್ಯಾಂಕಿಗೂ ಲೆಟ್ರ್ ಕೊಡಬೇಕು, ಇದೆ ಇವ್ರು ಮಾಡಿರೋದು ಅಂತ.
ಸರ್, ನಾವು ಬ್ಯಾ ಹೋಗಿದ್ವಿ ನಾವು.
ಆಮೇಲೆ ಇವ್ರಿಗೂ ಒಂದು ಕಂಪ್ಲೇಂಟ್ ಕೊಡಬೇಕು, ಕ ಪೊಲೀಸ್ ಮುಖಾಂತರ ಅದು ತನಿಖೆ ಮಾಡಿಸ್ಬೇಕು.
ಇಲ್ಲ ಸರ್, ಅವರು ಪೊಲೀಸವ್ರು ಕಂಪ್ಲೇಂಟೇ ತಗೋತಾ ಇಲ್ಲ ಅವರು.
ನೀವು ಕಂಪ್ಲೇಂಟ್ ಕೊಡ್ಬೇಕು, ಅಲ್ಲಿಂದ ಎಸ್ ಪಿಗೆ ಹೋಗ್ಬೇಕು.
ನಾವು
ಇವ್ರಿಗೆ ಇವ್ರು
ನಮ್ಮದು ತಗ್ಸೋಕ್ಕೆ ಅಂದ್ರೆ ನಾವು ಕೇಳಿದ್ವಿ, ಇಲ್ಲ ಕಣಮ್ಮ ಅದು ನಮ್ಮ ಕಂಪ್ಲೇಂಟಿಗೆ ಇದು ನಿಮ್ಗೆ ಸೇರೋದಿಲ್ಲ, ಅದು ನೀವು ಸ ಹೋಗಿಬಿಡಿ ಕನ್ಸ್ಯೂಮರ್ ಕನ್ಸ್ಯೂಮರ್ ಕೋರ್ಟಿಗೆ ಹೋಗಿ ಅಂದರು ಅವರು.
ಒಂದು ಲಾಯರ್ ಹಿಡಿದ್ಬಿಟ್ಟಾರ ನೀವು ಅಲ್ಲಿ ಇವ್ರು ಅದೇ ಅಲ್ಲಿ ಕೋರ್ಟ್ಗಾರ ಹಾಕಿ ಲಾಯರ್ ಹಿಡಿದ್ಬಿಟ್ಟು ಕೋರ್ಟ್ಗಾರ ಹಾಕಿಬಿಟ್ಟು ಇವ್ರು ಈ ಥರ ನಮ್ಗೆ ಮೋಸ ಮಾಡೋರು ಅಂದ್ಬಿಟ್ಟು ಅವ್ರಿಗೆ ಕ್ರಿಮಿನಲ್ ಇದಾಗಿ ಅವ್ರ ಮೇಲೆ ನೋಟಿಸ್ ಹಾಕಿ ಅವ್ರಿಗೆ ಇದು ಮಾಡಿ ಒಂದು ಲಾಯರ್ ಹಿಡಿಬೇಕು.
ಹೌದಾ?
ನೀವೆಲ್ಲರೂ ಒಗ್ಗಟ್ಟು ಸೇರ್ಕೊಂಡು ಲಾಯರ್ ಇಟ್ಟು ನಮಗೆ ಗೊತ್ತಿಲ್ದಲೆ ನಮ್ಮ ಯಾಮಾರಿಸಿ ಈ ಥರ ಡಾಕ್ಯುಮೆಂಟ್ ಎಲ್ಲ ತಗೊಂಡು ನಮ್ಮ ಹೆಸರಲ್ಲಿ ಲೋನ್ ಕೂರ್ಸೋರು ಇದು ಮಾಡೋರು ಅಂದ್ಬಿಟ್ಟು ನೀವು ಲಾಯರ್ ಮುಖಾಂತರ ಅವ್ರಿಗೆ ನೋಟಿಸ್ ಕಳಿಸಿ ಅವ್ರಿಗೆ ಇದು ಮಾಡಿಸಿ. ನೀವೆಲ್ಲರೂ ಒಗ್ಗಟ್ಟಾಗಬೇಕು.
ನಾವು ಬ್ಯಾಂಕಲ್ಲಿ ಹೋಗಿ ಕೇಳಿದ್ವಿ ಸರ್, ಅಲ್ಲಿ ಕರ್ನಾಟಕ ಬ್ಯಾಂಕಿಗೂ, ಏನು ಸರ್ ನೀವು ಈ ಬ್ಯಾಂಕಲ್ಲಿ ನಾವು ಲೋನ್ ತೊಗೊಂಡಿಲ್ಲ, ಇಷ್ಟಿಷ್ಟು ತೋರಿಸ್ತಾ ಇದೆ ಅಂದರೆ, ನಾವು ನಿಮ್ಗೆ ಕೊಟ್ಟಿಲ್ವಮ್ಮ, ನಾವು ಧರ್ಮಸ್ಥಳದವ್ರಿಗೆ ಕೊಟ್ಟಿದ್ದೀವಿ, ಅವ್ರ ಹತ್ರ ಅವರು ನಿಮಗೆ ಕೊಟ್ಟಿರೋದಲ್ವಾ ಅಂತ ಅವ್ರು ಹೇಳ್ತಿದ್ದಾರೆ.
ಹಾಂ. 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 ಅದೇ ಈಗ ಮರ್ಜ್ ಮಾಡಿದಾಗ ಮರ್ಜ್ ಮಾಡಿಸ್ದಾಗಲೇ ನಿಮ್ಗೆ ಇದಾಗಿರೋದು.
ನಾವು ಕ ತೆಗಿಯೋಕ್ಕೂ ಆಗಲ್ಲ, ನಾವು ಕೊಟ್ಟಿದ್ದೀವಿ ಅಂತಿದ್ದಾರೆ ಅವ್ರು.
ಅದೇ ಈಗ ಮರ್ಜ್ ಮಾಡ್ಸೋಕೆ ಅಂತ ನೀವು ಸೈನ್ ಹಾಕ್ಸಿದ್ರಲ್ಲ, ಆಧಾರ್ ಕಾರ್ಡ್ ಕೊಟ್ರಲ್ಲ, ಅವಾಗ ಹಂಗೆ ಥರ ಆಗಿರೋದು.
ಹ್ಞೂ
ಅದಕ್ಕೆ ಮುಂಚೆ ನಿಮ್ಗೆ ಯಾವುದೇ ಲೋನ್ ಇತ್ತಿಲ್ಲ, ಯಾವುದೇ ಬ್ಯಾಂಕ್ ಅಕೌಂಟಿಂದ ಲೋನ್ ಕೊಟ್ಟಿತ್ತಿಲ್ಲ ಅವರು.
ಹಾಂ.
ನಿಮ್ಮ ಸಂಘದ ಅಕೌಂಟು ಇತ್ತು, ಸಂಘದ ಅಕೌಂಟಿಂದಲೂ ಇತ್ತಿಲ್ಲ, ಲೋನು ಇತ್ತಿಲ್ಲ, ಯಾವುದೂ ಇತ್ತಿಲ್ಲ.
ಹ್ಞೂ ಸರ್, ಕ್ಯಾಶ್ ಕೊಡ್ತಾ ಇದ್ದಿದ್ದು ಅವ್ರು ಮೊದಲೆಲ್ಲ.
ನೀವು ಯಾವಾಗ ನೀವು ಸೈನ್ ಹಾಕಿ ಆಧಾರ್ ಕಾರ್ಡ್ ಕ ಕೊಟ್ಟರೋ ಅವಾಗ ಮರ್ಜ್ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಗೆ ಹೊಸ್ದಾಗೆ ಲೋನ್ ಮಾಡಿಸಿ ಅವ್ರು ಲೋನ್ ದುಡ್ಡು ತಗೊಂಡು ಅವ್ರು ತಿಂತವ್ರೆ.
ಹಾಂ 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 ಹಾಂ.
ಅದಕ್ಕೆ ನೀವು ಕೋರ್ಟಿಂದ ಅವ್ರಿಗೆ ಲಾಯರ್ ಮುಖಾಂತರ ಇದು ಮಾಡ್ಬೇಕು.
ಹ್ಞೂ
ನೀವು ಅವ್ರ ಮೇಲೆ ಶ ಕಂಪ್ಲೇಂಟ್ ಕೊಟ್ಟು ಅವ್ರು ಇದು ಮಾಡ್ಬೇಕು.
ಹ್ಞೂ
ಯಾರು ನಿಮ್ಗೆ ಈಸ್ಕೊಂಡು ಹೋಗಿದ್ರು ಅವ್ರು ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಟ್ಟು ಇದು ಮಾಡ್ಬೇಕು, ತನಿಖೆ ಮಾಡಿಸ್ಬೇಕು ನೀವು. ಇಲ್ಲಾಂದ್ರೆ ಮುಂದಕ್ಕೆ ಬ್ಯಾಂಕಿಗೆ ನೀವು ಕಟ್ಟಲೇಬೇಕಾಯ್ತದೆ. ನೀವು ಈಗ ತಕ್ಷಣದಲ್ಲಿ ಅವ್ರಿಗೆ ನೋಟಿಸ್ ಕಳಿಸಿ ಇದು ಮಾಡಿಸ್ಬೇಕು, ಲಾಯರ್ ಮುಖಾಂತರ ಮಾತಾಡ್ಬಿಟ್ಟು ಇದು ಮಾಡಬೇಕು.
ಹ್ಞೂ.
ಇಲ್ಲಾಂದ್ರೆ ತುಂಬ ತೊಂದರೆ ಆಯ್ತದೆ. ಹಾಂ, ಲಾಯರ್ ಮುಖಾಂತರ ಲಾಯರ್ ಮುಖಾಂತರ ಇದು ಮಾಡಬೇಕು.
ಅರವತ್ತು ಜನ ಫುಲ್ಲು ನಾವೇ.
ಲಾಯರ್ ಮುಖಾಂತರ ಇದು ಮಾಡಿ ಅವ್ರು ಹೆಚ್ಚಿನ
ಹ್ಞೂ
ನಿನ್ನೆ ಫೋನ್ ಮಾಡಿದ್ರಲ್ಲ, ಹಲೋ.
ಹಾಂ ಸರ್, ಹಾಂ ಸರ್ ಹೇಳಿ
ಹಾಂ, ಅದು ಲೋನು ಬ್ಯಾಂಕಲ್ಲಿ ಐತೆ ಅಂದ್ರಲ್ಲ, ಅದೇನು ಡಾಕ್ಯುಮೆಂಟ್ ಐತೆ? ನಾವು ಲಾಯರ್ ಹತ್ರ ಮಾತಾಡ್ಸೋದು, ಅದು ಬ್ಯಾಂಕಲ್ಲಿ ಡಾಕ್ಯುಮೆಂಟ್ ಏನಾರು ಐತಾ, ಅಲ್ಲಿ ಕೊಟ್ಟಿರೋದು ಏನಾರು ಇದೈತಾ ಅಂತ ಪ್ರೂಫ್ ಐತಾ ಅಂತ ಕೇಳಿದ್ರು, ಅದಕ್ಕೆ ಕೇಳ್ದೆ.
ಸರ್. ಯಾವುದು ಹೇಳಿ, ಧರ್ಮಸ್ಥಳದ್ದಾ?
ಹಾಂ ಹೌದು, ಧರ್ಮಸ್ಥಳದ ಅದೇ ಏಳುವರೆ ಲಕ್ಷ ಸಾಲ ಐತೆ, ಒಬ್ಬೊಬ್ರು ಸಂಘದಲ್ಲಿ ಐದು ಲಕ್ಷ ಎಂಟು ಲಕ್ಷ ಹಿಂಗೆಲ್ಲ ಸಾಲ ಐತೆ ಅಂತ ಹೇಳಿದ್ರಲ್ಲ.
ಹ್ಞೂ ಸರ್.
ಹಾಂ, ಅದು ಬ್ಯಾಂಕಲ್ಲಿ ಐತೆ ಅಂದ್ರಲ್ಲ, ಅದು ಬ್ಯಾಂಕಿಂದ ಏನಾರು ಐತೆ, ಏನಾದ್ರು ಡಾಕ್ಯುಮೆಂಟ್ ಯಾವ್ದಾರು ಐತಾ, ಪ್ರೂಫ್ ಏನಾರು ಐತಾ ಅಂತ ಕೇಳಿದ್ದು.
ಸರ್ ಅದು ತೋರಿಸ್ತಿದೆಯಲ್ಲ ಅಂತ, ಅದೇ ಕರ್ನಾಟಕ ಬ್ಯಾಂಕ್ದಲ್ಲಿ ಇಷ್ಟು ಲಕ್ಷ ಇದೆ ಅಂತ ತೋರಿಸ್ತಿದೆ ಅಷ್ಟೇ.
ಹಾಂ, ಅದು ಅದು ತೋರಿಸ್ತೈತೆ ಗೊತ್ತು. ಏನಾದ್ರು ಸ್ಲಿಪ್ಪು ಸ್ಟೇಟ್ಮೆಂಟು ಯಾವ್ದಾರು ಒಂದು ದಾಖಲೆ ಐತಾ ಅಂತ ನಿಮಗೆ ಮಾಹಿತಿಗೆ. ಅದೇ ಲಾಯರು ಕೇಳಿದ್ರು, ಲಾಯರು ಕೇಳಿದ್ರು, ಅದೇನಾರ ಒಂದು ಯಾವ್ದಾರ ಪ್ರೂಫ್ ಐತಾ, ಯಾವ್ದಾರ ಈ ಥರ ತೋರ್ಸವ್ರ, ಇದೆ ಲೋನ್ ಹಿಂಗೆ ಐತೆ ನಿಮ್ಗೆ ಕಟ್ಬೇಕು ಅಂದ್ಬಿಟ್ಟು ಪ್ರೂಫ್ ತೋರ್ಸವ್ರ ಅಂತ ಕೇಳಿದ್ದು.
ಇಲ್ಲ ಸರ್. ಹಾಂ ಸರ್. ಸರ್ ಏನು ತೋರ್ ಅದು ಏನು ಇಲ್ಲ ಸರ್, ಅದು ಹೆಂಗೆ ಮಾಡಬೇಕು, ಏನು ತೋ ಹೆಂಗೆ ತೆಗಿಸ್ಬೇಕು ಅಂತ?
ಅದೇ ಬ್ಯಾಂಕಲ್ಲಿ ಐತೆ ಅಂದಾರಲ್ಲ, ಆ ಬ್ಯಾಂಕ್ ಸ್ಟೇಟ್ಮೆಂಟ್ ಏನಾರು ತೆಗ್ದು ಇದು ಮಾಡಿದ್ದೀರಾ ಅಂತ ಬ್ಯಾಂಕ್ ಸ್ಟೇಟ್ಮೆಂಟ್.
ಹ್ಞೂ ನಾವು ಹೇಳಿದ್ವಿ ಸರ್, ಅದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಅಂತ ಅವ್ರಿಗೆ.
ಹಾಂ
ಏನು ಅವ್ರ ಹತ್ರ ಏನಿಲ್ಲ ಅಂತೆ, ಬೇರೆ ಬ್ರಾಂಚ್ಗೆ ಕೇಳಿ ಅಂತಿದ್ದಾರೆ.
ಹಾಂ
ಇಲ್ಲಿ ನಾವು ಹೇ ಕೇಳಿದ್ವಿ ಹೋಗಿ ಬ್ಯಾಂಕ್ಗೆ, ಸ್ಟೇಟ್ಮೆಂಟ್ ಕೊಡಿ ನಮಗೆ, ನೀವು ಹೆಂಗೆ ಹಾಕಿದ್ದೀರಾ, ಯಾವ
ಹಾಂ ಹಾಂ ಹಾಂ
ಬುಕ್ಗೆ ಹಾಕಿದ್ದೀರಾ ಕೊಡಿ ಅಂತ.
ಹಾಂ
ಅವ್ರು ಏನು ಹೇಳ್ತಿದ್ದಾರೆ, ಈ ಬ್ರಾಂಚ್ ಅಲ್ಲ ಬೇರೆ ಬ್ರಾಂಚ್ ಅಂತ ಹೇಳ್ತಿದ್ದಾರೆ. ಕರ್ನಾಟಕದ್ದು ಬೇರೆ ಬ್ರಾಂಚು, ಅಲ್ಲಿ ಸಂಘದ್ದು ಅಂತ ಇರುತ್ತೆ, ಅಲ್ಲಿ ಅವ್ರು ಹಾಕಿರೋದು ಅಂತ ಹೇಳ್ತಿದ್ದಾರೆ.
ಹಾಂ ಅವ್ರು ಹಾಕಿರೋದು ಅವರು ಇಲ್ಲಿ ನಿಮಗೆ ಬರೀ ದುಡ್ಡು ಹಾಕಿರೋದು ಪರ್ಸನಲ್ ಅಕೌಂಟ್ಗೆ ಹಾಕವ್ರಾ, ಇಲ್ಲ ಏನಾರ ಇದು ಮಾಡೋರಾ ಅಂತ, ಗ್ರೂಪ್ ಅಕೌಂಟಿಗೆ ಮಾಡೋರಾ?
ನಮ್ಮ ಇಲ್ಲ ಸರ್, ಅದು ಏನು ಗೊತ್ತಾ, ಈ ತ ಏನು ಅದೇ ಸರ್, ನಮ್ಮ ಇದರಲ್ಲಿ ಸಿಬಿಲಲ್ಲಿ ತೋರಿಸ್ತಿದೆ, ಇಷ್ಟಿಷ್ಟು ಲಕ್ಷ ನೀವು ತೊಗೊಂಡಿದ್ದೀರಾ ಕರ್ನಾಟಕ ಬ್ಯಾಂಕ್ ಅಂತ ತೋರಿಸ್ತಿದೆ.
ಹಾಂ, ಸಿವಿಲಲ್ಲಿ ತೋರಿಸ್ತಾ ಇರೋದು.
ಹಾಂ, ಸಿಬಿಲಲ್ಲಿ ತೋರಿಸ್ತಿರೋದು ಸರ್.
ಅದೇ ಮೊಬೈಲಲ್ಲಿ ಚೆಕ್ ಮಾಡಿ ನೋಡಿದ್ರಾ, ಇಲ್ಲ ಅಲ್ಲಿ ಇದ್ರ ಬ್ಯಾಂಕಲ್ಲ?
ಸರ್ ಮೊಬೈಲಲ್ಲಿ ತೋರಿಸಿದ್ವಿ, ಮತ್ತು ನಮ್ಮದು ಶುಕ್ರವಾರ ಸಂಘ ಇದೆಯಲ್ಲ ಸರ್, ಅದರಲ್ಲಿ ಈ ಥರ ಇಷ್ಟು ಲೋನ್ ಇದೆಯಮ್ಮ, ನಿಮಗೆ ಲೋನ್ ಕೊಡೋಕ್ಕಾಗಲ್ಲ ಅಂದರು.
ಹಾಂ ಹಾಂ
ನಾವು ಏನು ಯಾವುದು ಯಾವುದು ಅಂದರೆ ಕರ್ನಾಟಕ ಬ್ಯಾಂಕ್ ಅಂದರು. ನಾವು ಕರ್ನಾಟಕ ಬ್ಯಾಂಕಲ್ಲಿ ತೊಗೊಂಡಿಲ್ಲ ಅಂತಲೇ ಅಲ್ಲಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಇವರೇ ಹಾಕಿರೋದಂತ ಗೊತ್ತಾಯ್ತಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಇದರಲ್ಲಿ ಎಮ್ ಎಲ್ ಎ ಹತ್ರನೂ ಹೋಗಿದ್ವಿ ಸರ್, ಶ್ರೇಯಸ್ ಪಾಟೀಲ್ ಇದ್ದಾರಲ್ಲ,
ಹಾಂ ಹಾಂ
ಅವ್ರ ಹತ್ರನೂ ಹೋಗಿದ್ವಿ ಸರ್.
ಹಾಂ ಹಾಂ
ಹಾಂ, ಅವ್ರ ಹತ್ರನೂ ಹೋಗಿದ್ವಿ. ಆವಾಗ ಅವರು ಏನು ಹೇಳಿದರು, ನೀವು ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ನಾನು ಮಾತಾಡಿಸ್ತೀನಿ ಅಂತ ಹೇಳಿದರು.
ಹಾಂ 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 ಎಷ್ಟು ಸಂಘಕ್ಕೆ ಐತೆ ಅದೇ ಥರ?
ಆವಾಗ ಮತ್ತೆ ಏನು ಸರ್?
ಎಷ್ಟು ಸಂಘದವ್ರಿಗೆ ಅದೇ ಅದೇ ಥರ ಆಗೈತೆ, ಎಷ್ಟೆಷ್ಟು ಲಕ್ಷ ಆಗೈತೆ ಸಂಘದವ್ರಿಗೆ?
ಸರ್ ಎಲ್ಲರಿಗೆ ಒಬ್ಬೊಬ್ಬರ ಸಂಘದಲ್ಲಿ ಹತ್ತು ಜನ ಇದ್ದೀವಿಲ್ಲ, ಹತ್ತು ಜನದಲ್ಲಿ ಐದು ಜನಕ್ಕೆ ಹಾಕಿದ್ದಾರೆ.
ಒಬ್ಬೊಬ್ರು ಸದಸ್ಯರು ಒಬ್ಬೊಬ್ರು ಸದಸ್ಯರು. ಹಾಂ, ಐದು ಜನಕ್ಕೆ ಒಬ್ಬೊಬ್ರಿಗೆ ಇಲ್ಲ ಗ್ರೂಪ್ ಐದು ಜನಕ್ಕೆ ಒಟ್ಟಿಗೆ ಸೇರಿಸಿ ಇದೆ ಇಷ್ಟು ಲಕ್ಷ ಐತೆ ಅಂತ ಐತಾ?
ಬೇರೆ ಬೇರೆ ಗ್ರೂಪಲ್ಲಿನೂ ಒಂದೆರಡು ಜನಕ್ಕೆ ಹಾಕಿದ್ದಾರೆ, ಮೂರು ಜನಕ್ಕೆ ಹಾಕಿದ್ದಾರೆ. ಹಾಕ್ತೀವಿ ನಾವು ಮುಂದಿನ ವಾರ.
ಹಾಂ
ಇನ್ನು ಈಗ ಮೀಟಿಂಗ್ ಇತ್ತು ಸರ್, ಈಗ ಧರ್ಮಸ್ಥಳದವರು ಬಂದಿದ್ದರು ಈಗ.
ಹಾಂ ಹಾಂ
ಹಾಂ, ಈಗ ನಾವು ಮೀಟಿಂಗ್ ಮಾಡಿಸ್ಕೊಂಡೇ ಬಂದಿದ್ದು.
ಹಾಂ ಹಾಂ ಒಬ್ಬೊಬ್ರಿಗೆ ಎಷ್ಟು ಐತೆ ಅಂತವ್ರೆ?
ಹೇಳಿದ್ವಿ, ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಾವು ಸಿವಿಲ್ ತೆಗಿಯೋಕೆ ಆಗಲ್ಲ, ನೀವು ಕಟ್ಟಲ್ಲ ಬಿಡಿ, ನಮಗೇನು ಗೊತ್ತು ಗೊತ್ತಿಲ್ಲ, ಈಗ ನಾವು ಸಿವಿಲ್ ತೆಗಿಯೋಕೆ ಆಗಲ್ಲ ಅಂತ ಈಗ ಬ ನಾವು ನೀವು ಸಿವಿಲ್ ತೆಗಿಯಲ್ಲ ಅಂದರೆ ನಾವು ಕಟ್ಟಲ್ಲ ಅಂತ ಹೇಳಿ ಬಂದ್ವಿ.
ಹಾಂ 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 ಸಿವಿಲ್ಗೆ ಎಂಟ್ರಿ ಮಾಡಿರ್ತೀವಿ, ನೀವು ಕಟ್ಟಿದ್ರೆ ಕಟ್ಟಿ, ಕಟ್ಟೋರು ಬಿಡಿ, ನಿಮ್ಮ ಹೆಸ್ರಲ್ಲಿ ಲೋನ್ ಐತೆ ಅಂತ ಹೇಳ್ತಾವ್ರೆ.
ಹ್ಞೂ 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 ಅಂತ ಹೇಳಿದರು ಸರ್.
ಅದೇ ಥರ ಎಷ್ಟು ಜನದ ಹೆಸ್ರಲ್ಲಿ ಐತೆ, ಎಷ್ಟು ಜ ಲೋನ್ ಐತೆ ಒಬ್ಬೊಬ್ಬರ ಹೆಸ್ರಲ್ಲಿ ಅಂತ?
ಸರ್, ಒಬ್ಬೊಬ್ಬರು ಇದರಲ್ಲಿ ಹದಿನೈದು ಲಕ್ಷ ಹಾಕಿದ್ದಾರೆ, ಒಬ್ಬೊಬ್ಬ ಸಂಘಕ್ಕೆ ಒಂದು ಬೇರೆ ಬೇರೆ ಥರ.
ಒಂದು ಸಂಘಕ್ಕೆ ಹದಿನೈದು ಲಕ್ಷನಾ ಇಲ್ಲ ಒಬ್ಬೊಬ್ರಿಗೆ?
ಹ್ಞೂ, ಇಲ್ಲೇ ಇದೆ ಸರ್, ತಗೊಳ್ಳಿ.
ಸರ್, ಈಗ ಒಬ್ರದ್ದು ಒಂದು ಲಕ್ಷ, ಒಬ್ರದ್ದು ಒಂದೂವರೆ ಲಕ್ಷ, ಒಬ್ರದ್ದು ಮೂವತ್ತು ಸಾವಿರ ರೂಪಾಯಿ, ಆ ಥರ ಟೋಟಲ್ ಮಾಡ್ಕೊಬಿಟ್ಟಿದ್ದಾರೆ ನಮ್ಮ ಗ್ರೂಪಿಂದು.
ಹಾಂ ಹಾಂ
ಗ್ರೂಪಲ್ಲಿ ಎಷ್ಟು ಜನ ಎಷ್ಟು ತೊಗೊಂಡಿದ್ದಾರೆ ಅಷ್ಟು ಹಾಕಿದ್ದಾರೆ ಅಮೌಂಟು.
ಹಾಂ ಅಮೌಂಟು
ಇಷ್ಟು ಅಮೌಂಟ್ ಇದೆ, ಇಷ್ಟು ಕಟ್ಟಿದ್ದಾರೆ, ಇಷ್ಟು ಬ್ಯಾಲೆನ್ಸ್ ಇದೆ ಅಂತ ಹಾಕಿದ್ದಾರೆ.
ಹಾಂ, ಅದು ನಿಮಗೆ ತಲುಪಿಲ್ಲ ದುಡ್ಡು?
ಈಗ ನಮ್ಮ ಸಂಘಕ್ಕೆ ಏಳು ಲಕ್ಷ, ಇವ್ರ ಸಂಘಕ್ಕೆ ಒಂಬತ್ತು, ಇನ್ನೊಬ್ರ ಸಂಘಕ್ಕೆ ಇಲ್ಲೇ ಮೊಬೈಲಲ್ಲೇ ಇದೆ ಹತ್ತು ಲಕ್ಷ ಹಾಕಿದ್ದಾರೆ.
ಹಾಂ ಹಾಂ
ಔಟ್ಸ್ಟ್ಯಾಂಡಿಂಗ್ ಆರು ಲಕ್ಷ ಎಂಟು ಸಾವಿರದ ಐನೂರ ನಲ್ವತ್ತೊಂಬತ್ತು ರೂಪಾಯಿ ಅಂತೆ.
ಹಾಂ
E M I amount not available ಅಂತೆ. Turn over two years eleven month ಅಂತೆ. ಈ ಥರ ಇದೆ ಮೊಬೈಲಲ್ಲಿ ನೋಡಿದ್ವಿ, ಈ ಥರ ಇದೆ.
ಹಾಂ ಹಾಂ ಹಾಂ
ಕರ್ನಾಟಕ ಬ್ಯಾಂಕ್ ಅಕೌಂಟ್ ನಂಬರ್ ಇಲ್ಲ, ನಾಲ್ಕು ನಂಬರ್ ಇದೆ ಲಾಸ್ಟಿಂದು.
ಹಾಂ ಹಾಂ ಹಾಂ
Issue on nineteen July two thousand twenty three ಅಂತ ಹಾಕಿದ್ದಾರೆ, ಆಕ್ಟಿವ್ ಅಂತ ಹಾಕಿದ್ದಾರೆ.
ಹಾಂ ಹಾಂ ಎಲ್ಲ ಬ್ಯಾಂಕಿಂದು ಸೀಲು ಸೈನ್ ಲೆಕ್ಕಾಚಾರಕ್ಕೆ ಐತೆ ಅದು?
ಹಾಂ, ಇದು ಕರ್ನಾಟಕ ಬ್ಯಾಂಕ್ ಅಂತಲೇ ಹೆಸರಿದೆ.
ಹಾಂ ಹಾಂ ಅದು ಒಂಚೂರು ಕಳಿಸ್ಕೊಡ್ತೀರಾ ಅದಾ?
ಹಾಂ, ಇದು ಕಳಿಸ್ತೀವಿ ನಿಮಗೆ ಸರ್.
ಹಾಂ, ಕಳಿಸ್ಕೊಡಿ. ಅದೇ ಥರ ಒಂದು ಹತ್ತು ಸಂಘಕ್ಕೆ ಐತಾ ಇಲ್ಲ ಎಷ್ಟು ಸಂಘಕ್ಕೆ ಐತೆ ಟೋಟಲ್?
ಆ ಗ್ರೂಪಲ್ಲಿ ಸುಮಾ ಇಲ್ಲ, ಗ್ರೂಪಿಗೆ ಈಗ ಆ್ಯಡ್ ಮಾಡಿದ್ದೀವಲ್ಲ ಸರ್, ಅವ್ರ್ಗೆ ಹೇಳ್ತೀವಿ, ಸುಮಾರು ಜನದ್ದಿದೆ, ಎಲ್ಲರದ್ದು ಕಳ್ಸಿ.
ಹಾಂ, ಕಳಿಸಿ ಕಳಿಸಿ, ಅಲ್ಲಿ ಎಷ್ಟು ಸಂಘದ್ದು ಐತೆ ಅಂತ ಕಳಿಸಿ.
ಹಾಂ ಹಾಂ, ನಿಮಗೆ ಗ್ರೂಪಿಗೆ ಆ್ಯಡ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಹಾಂ.
ಇದೆ, ಆ ಗ್ರೂಪಲ್ಲಿಯೇ ಮಾಡಿ ಅವ್ರಿಗೆ ಕಳಿಸ್ತೀವಿ ಸರ್ ಬಿಡಿ.
ಹಾಂ ಸರಿ ಸರಿ ಆಯಿತು, ಸರಿ ಸರಿ ಆಯಿತು, ಓಕೆ.
ಹ್ಞೂ, ಆಯ್ತು.